ನಮಸ್ಕಾರ ವೀಕ್ಷಕರೇ, ಉತ್ತರ ಕರ್ನಾಟಕದ ಮೈಲಾರ ಲಿಂಗೇಶ್ವರ ದೇವಸ್ಥಾನ ದೇಶದಲ್ಲೇ ವಿಶೇಷ ಧಾರ್ಮಿಕ ಸ್ಥಳ ಎನಿಸಿಕೊಂಡಿದೆ. ಭಂಡಾರದ ಒಡೆಯ ಮೈಲಾರ ಲಿಂಗೇಶ್ವರ ಸುತ್ತಮುತ್ತ ಲಕ್ಷಾಂತರ ಭಕ್ತಾದಿಗಳ ಆರಾಧ್ಯ ದೈವವಾಗಿದ್ದಾನೆ. ಈ ಕ್ಷೇತ್ರದಲ್ಲಿ ಪ್ರತಿ ಮನೆಯಲ್ಲೂ ಮೈಲಾರ ಲಿಂಗೇಶ್ವರನ ಪೂಜೆ ಸದಾ ನಡೆಯುತ್ತೆ. ಅದೆಷ್ಟೋ ಭಕ್ತರ ಮನೆ ಬೆಳಗುವ ಮನೆ ದೇವರಾಗಿದ್ದಾನೆ. ಇಂಥ ಪುಣ್ಯಕ್ಷೇತ್ರದಲ್ಲಿ ಕಾರ್ಣಿಕ ನುಡಿಯುವುದು ತುಂಬಾ ವಿಶೇಷವಾಗಿದೆ. ಜಗತ್ತಿನ ಎಲ್ಲಾ ಕ್ಷೇತ್ರದ ಮುಂದಿನ ಆಗು ಹೋಗುಗಳನ್ನ ಮಾರ್ಮಿಕವಾಗಿ ಹೇಳಲಾಗುತ್ತೆ. ಈ ಭವಿಷ್ಯವನ್ನ ನುಡಿಯುವ ಶಕ್ತಿಯನ್ನ ಮೈಲಾರ ಲಿಂಗೇಶ್ವರ ಗೊರವಯ್ಯನಿಗೆ ಮಾತ್ರ ನೀಡಿದ್ದಾನೆ. ಸಾಕ್ಷಾತ್ ಶಿವನೇ ಗೊರವಯ್ಯನ ಮೂಲಕ ಜಗತ್ತಿನ ಭವಿಷ್ಯವನ್ನ ಹೇಳುತ್ತಾನೆ. ಈ ಕಾರ್ಣಿಕಗಳ ದೈವವಾಣಿಯು ಎಂದಿಗೂ ಸುಳ್ಳಾಗಿಲ್ಲ. ಇಂಥ ದೈವಶಕ್ತಿಯನ್ನು ಹೊಂದಿರುವ ಗೊರವಯ್ಯನ ಬಗ್ಗೆ ನಾವೀ ದಿನ ತಿಳಿದುಕೊಳ್ಳೋಣ. ಮೈಲಾರ ಲಿಂಗೇಶ್ವರನ ಪರಮ ಭಕ್ತರಾದ ಹಾಲುಮತದ ಗೊರವರು ಸಾಕ್ಷಾತ್ ಪರಶಿವನಿಂದಲೇ ದೀಕ್ಷೆಯನ್ನ ಪಡೆದಿದ್ದಾರೆ.
ನಾವ್ ಮಾಡ್ಬೇಕ ಬೇಡ ಮಾಡ್ಲಿಲ್ಲವ. ವಿಡಿಯೋ ವಿಡಿಯೋ ಮಾಡ್ತೀವಿ. ದೇವಸ್ಥಾನದಷ್ಟೇ ಮಾಡ್ಕೊಳಣ.
ಪಾಪ ಒಂದ್ ಸ್ವಲ್ಪ ಅವ್ರು
ಮೊಮ್ಮಗನ್
ಅಲ್ಲಿ ಹೋಗ್ತೇನೆ.
ಹಚ್ಚಿದನೆ ಗುತ್ತವ ಹಿಡಿ ಬಾ ಹಿಡಿ ಹಿಡಿ ಗುತ್ತವ.
ಅರ್ಶಿನ ಕುಂಕುಮ ಅಂತ ಯಾರಿಗೋ ಕೊಡು.
ಹಚ್ಚ ಬೈ.
ಐತಿರಿ ಸ್ವಾಮಿ.
ಆಮ್ಯಾಗಿನ ಕೊಡ್ತೀನಿ.
ಇಲ್ಲ ಬಾ. ಸಾಮಾನ್ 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 ಕರ್ಕೊಂಬ ಇಲ್ಲಿ. ಸಾಮಾನ್ ಭಾರಿ ಪಾಡತ್
ಆರತಿ ಹಚ್ಚೋದ ಆರತಿ ಹಚ್ಚೋದ
ಇಲ್ಲ.
ಬರೀ ಬತ್ತಿ ಹೆಂಗ ತಿಂಡಿ ಅಂತಾಗ
ಒಟ್ಟಿಗೆ ಅಕ್ಕಿ ಕಾಳು ಕೊಡ್ರಿ ಮಾ. ಎಜ್ಜಿ.
ಅಲ್ಲಿ ಅಣ್ಣನ್ ತಟ್ಟದಾಗ ಕೊಡ್ತೇನೆ ತಡಿ. ಅವ್ರದಲ್ರಿ. ಹ್ಮ್ ಅವಂದಲ್ರಿ. ಒಂದ್ ಕುಂಕುಮದ್ದು ಒಂದ್ ಬಂಡ್ರದ್ದು ಒಂದ್ ತಗಂತಾರ.
ಒಂದ್ ಐದ್ ಮಂದಿ ಮಾಡ್ರಿ. ಬೆಂಕಿ ಪಟ್ನ ಇಟ್ಕೊಪ್ಪ.
ಅದು ಐದು ಹುಣ್ಣಿಮೆ ದಿಂದ ಐದು ವಾರ.
ಕದ್ರಾಗ ರಿಲೇಷನ್ ಐತನ?
ಕಚೇರಿ ರಿಲೇಟಿವ್ ಅವರೇ, ಅವರೆಲ್ಲ ಕಚೇರಿ ರಿಲೇಟಿವ್. ನಾನು ರಾಣಿಬೆನ್ನೂರಲ್ಲಿ ಮದುವೆ ಮಾಡಿ ನಾಲ್ಕು ವರ್ಷ ಏನೋ ನಿಮ್ಗೆ ಪರಿಚಯ ಆದಾಗ ರಿಲೇಷನ್ ನೀವು ಇರಲಿಲ್ಲ.
ಮುಂಚೆ ಮದುವೆ ಆದಾಗಿದ್ದಿಲ್ಲ, ಅದಕ್ಕಿಂತ ಮುಂಚೆ ದನ್ ಕಾವಲ್ನಾಗಿದ್ರಲ್ಲ, ಶ್ರೀಗಂಧ ಕಾವಲ್.
ಹಾಂ ಹಾಂ ನಮಸ್ಕಾರ.
ಗೊರವರನ್ನ ದಕ್ಷಿಣ ಕನ್ನಡದಲ್ಲಿ ಗೊರವ, ಗೊಗ್ಗಯ್ಯ, ಗಡುಬದಯ್ಯ ಹೀಗೆ ಹಲವು ಹೆಸರುಗಳಿಂದ ಕರೆಯಲಾಗುತ್ತೆ. ಹಾಗೆ ಉತ್ತರ ಕರ್ನಾಟಕದಲ್ಲಿ ವ್ಯಾಗ, ಗೊರವಪ್ಪ ಹೀಗೆ ಹಲವು ಹೆಸರುಗಳಿಂದ ಕರೆಯಲಾಗುತ್ತೆ. ಇನ್ನು ಮೈಲಾರ ಲಿಂಗೇಶ್ವರನನ್ನೇ ಪರೀಕ್ಷೆ ಮಾಡಿ ಗೊರವಯ್ಯ ಕೊನೆಗೆ ದೀಕ್ಷೆ ಪಡೆದ ರೋಚಕ ಜನಪದ ಕಥೆಯನ್ನ ನೀವು ಕೇಳಲೇಬೇಕು. ಒಂದು ಶ್ರೀಮಂತರ ಮನೆಯಲ್ಲಿ ತುಪ್ಪದ ಮಾಳಮ್ಮ ಅನ್ನೋ ಹೆಣ್ಣು ಮಗಳಿರ್ತಾಳೆ. ಅವಳಿಗೆ ಚಿಕ್ಕ ಸಿದ್ಧ, ದೊಡ್ಡ ಸಿದ್ಧ, ಬೀರಜ್ಜ, ಕರಿಯಾಲ ಮತ್ತು ಕೆಂದಾಲ ಅನ್ನೋ ಐದು ಅಣ್ಣಂದಿರಿರ್ತಾರೆ. ಈ ಅಣ್ಣಂದಿರಿಗೆ ಪ್ರತಿದಿನ ಮಾಳಮ್ಮ ಏಳೆಡೆ ಸರ್ಪವನ್ನೇ ಸಿಂಬೆಯನ್ನಾಗಿ ಮಾಡಿ ಆ ಸಿಂಬೆಯ ಮೇಲೆ ಬುತ್ತಿಯನ್ನ ಇಟ್ಕೊಂಡು ಹೊಲಕ್ಕೆ ಹೋಗ್ತಿರ್ತಾಳೆ. ಇದು ಆಕೆಯ ಪ್ರತಿದಿನದ ಕೆಲಸವಾಗಿರುತ್ತೆ. ಒಮ್ಮೆ ಹೀಗೆ ಬುತ್ತಿಯನ್ನ ಮಾಡಿಕೊಂಡು ಹೊಲಕ್ಕೆ ಮಾಳಮ್ಮ ಹೋಗುವಾಗ ದಾರಿ ಮಧ್ಯದಲ್ಲಿ ಮೈಲಾರಲಿಂಗ ಬಂದು ಮಾಳಮ್ಮನನ್ನ ತಡೆದು ನಿಲ್ಲಿಸ್ತಾನೆ. ಹೀಗೆ ನಿಲ್ಲಿಸಿದ ಮಾಳಮ್ಮನಿಗೆ ಗಂಗೆ ಮಾಲಿಯೊಡನೆ ತನಗಾಗಲೇ ಒಂದು ಮದುವೆಯಾಗಿದೆ, ಈಗ ತನ್ನ ಲಿಂಗಕ್ಕೊಂದು ಮದುವೆ ಬೇಕಾಗಿದೆ, ಹಾಗಾಗಿ ನೀನು ನನ್ನನ್ನು ಮದುವೆಯಾಗು ಅಂತ ಕೇಳ್ತಾನೆ. ಆಗ ಮಾಳಮ್ಮ ಗೊರವನಂತೆ ವಿಚಿತ್ರ ವೇಷವನ್ನ ತೊಟ್ಟ ಮೈಲಾರ ಲಿಂಗನನ್ನ ನೋಡಿ ಇವನು ರಾಕ್ಷಸನೇ ಇರಬೇಕು ಎಂದು ಭಯಭೀತಳಾಗಿ ಕಿರಿಚಲು ಆರಂಭಿಸ್ತಾಳೆ. ಮಾಳಮ್ಮ ಕಿರಿಚಿದ ಶಬ್ದ ಅಲ್ಲೇ ಹತ್ತಿರದಲ್ಲಿ ಕುರಿ ಕಾಯುತ್ತಿದ್ದ ಆಕೆಯ ಅಣ್ಣಂದಿರಲ್ಲಿ ಒಬ್ಬನಾದ ಚಿಕ್ಕಸಿದ್ದನಿಗೆ ಕೇಳಿಸುತ್ತೆ. ಆಗ ತುಂಬಾ ಎತ್ತರದ ಮರವನ್ನ ಹತ್ತಿ ನೋಡ್ತಾನೆ. ಆಗ ಆಕಾಶಕ್ಕೂ ಮತ್ತು ಭೂಮಿಗೂ ಒಂದೇ ಮಾಡುವಂತೆ ನಿಂತಿದ್ದ ಗೊರವನ ಆಕಾರವನ್ನ ನೋಡಿ ಗಾಬರಿಗೊಂಡು ಇವನು ಯಾರೋ ದೊಡ್ಡ ರಾಕ್ಷಸನೇ ಇರಬೇಕು ಎಂದು ಹೆದರಿ ಭಯ ಬೀಳ್ತಾನೆ. ಹೀಗೆ ಹೆದರಿದ್ದ ಚಿಕ್ಕಸಿದ್ದ ಅಲ್ಲೇ ತನ್ನ ಕುರಿಗಳ ಕಾವಲಿಗಿದ್ದ ಭಯಾನಕ ನಾಯಿಗಳಿಗೆ ಆರು ಸಾವಿರ ಕುರಿಗಳ ಹಾಲನ್ನ ಕುಡಿಸಿ ಆ ರಾಕ್ಷಸರನ್ನು ಕೊಲ್ಲಿ ಎಂದು ಚೂ ಬಿಡ್ತಾನೆ. ಆಗ ನಾಯಿಗಳು ಬೊಗಳುತ್ತಾ ತನ್ನತ್ತ ಬರುತ್ತಿರುವುದನ್ನ ನೋಡಿದ ಗೊರವಯ್ಯ ತನ್ನ ಬಳಿ ಇದ್ದ ಮಾಯಾ ಭಂಡಾರವನ್ನ ನಾಯಿಗಳ ಮುಖಕ್ಕೆ ಎರಚ್ತಾನೆ. ಆಗ ಆ ನಾಯಿಗಳು ಬೊಗಳುವುದನ್ನ ನಿಲ್ಲಿಸಿ ಆತನನ್ನ ಪ್ರೀತಿಯಿಂದ ಮುದ್ದಾಡಲು ಆರಂಭಿಸುತ್ತವೆ. ನಂತರ ಗೊರವಯ್ಯ ಮಾಳಮ್ಮನ ರಟ್ಟೆಯನ್ನ ಹಿಡ್ಕೊಳ್ಳೋಕೆ ಹೋಗ್ತಾನೆ. ಆಗ ಮಾಳಮ್ಮನ ಸಿಂಬೆಯಾಗಿದ್ದ ಹಾವು ಬುಸ್ಸೆಂದು ಹೆದರಿಸುತ್ತೆ. ಆಗ ಅದಕ್ಕೂ ಗೊರವಯ್ಯ ಮಾಯಾ ಭಂಡಾರವನ್ನ ಹಾಕ್ತಾನೆ. ಆಗ ಆ ಸರ್ಪ ಗೊರವಯ್ಯನ ಕೊರಳನ್ನ ಸುತ್ತಿಕೊಳ್ಳುತ್ತೆ. ನಂತರ ಅಲ್ಲೇ ಇದ್ದ ಇನ್ನುಳಿದ ಅಣ್ಣಂದಿರು ಬಂದು ದೊಣ್ಣೆಯಿಂದ ಗೊರವಯ್ಯನಿಗೆ ಒಡೆಯಲು ಆರಂಭಿಸ್ತಾರೆ. ಆದರೆ ಆ ಪೆಟ್ಟುಗಳೆಲ್ಲ ಮಾಳಮ್ಮನ ಮೈಯಿಗೆ ತಗುಲಿ ಮೈಯೆಲ್ಲ ಬಾಸುಂಡೆ ಬರುತ್ತೆ. ಆಗ ಆ ಗೊರವಯ್ಯನ ಮಾಯೆಯನ್ನ ಅರಿಯದ ಮಾಳಮ್ಮನ ಅಣ್ಣಂದಿರು ನೀನು ಏಕೆ ಹೀಗೆ ಮಾಡುತ್ತಿರುವೆ ಎಂದು ಕೇಳ್ತಾರೆ. ಆಗ ಗೊರವಯ್ಯ, ನಿಮ್ಮ ತಂಗಿಯಾದ ತುಪ್ಪದ ಮಾಳಮ್ಮನನ್ನ ಮದುವೆಯಾಗಲು ಬಂದಿದ್ದೇನೆ ಅಂತ. ಆಗ ಮಾಳಮ್ಮನ ಅಣ್ಣಂದಿರು, ನೀನು ನನ್ನ ತಂಗಿಯನ್ನ ಮದುವೆಯಾಗಲು ಕೆಲವು ಸವಾಲುಗಳಿವೆ, ಅವುಗಳನ್ನ ಮಾಡಿದರೆ ನಿನಗೆ ನನ್ನ ತಂಗಿಯನ್ನ ಮದುವೆ ಮಾಡಿ ಕೊಡ್ತೇವೆ ಅಂತ ಹೇಳ್ತಾರೆ. ಆಗ ಅದಕ್ಕೆ ಒಪ್ಪಿದ ಗೊರವಯ್ಯ ಸವಾಲುಗಳೇನು ಅಂತ ಕೇಳ್ತಾನೆ. ಅದಕ್ಕೆ ಅವರು ಆರು ಸಾವಿರ ಕುರಿಗಳನ್ನ ಮೇಯಿಸಬೇಕು, ಮೂರು ಸಾವಿರ ಕುರಿಮರಿಗಳಿಗೆ ಹಾಲನ್ನ ಕುಡಿಸಬೇಕು, ಕುರಿಮರಿಗಳಿಗೆ ಸೊಪ್ಪನ್ನ ತರಬೇಕು, ಏಳು ಮೊಳದ ಜಾಡಿಯನ್ನ ಒಂದು ದಿನಕ್ಕೆ ತೆಗಿಬೇಕು. ಇಷ್ಟೆಲ್ಲ ಮಾಡಿದರೆ ನನ್ನ ತಂಗಿಯನ್ನ ನಿನಗೆ ಕೊಟ್ಟು ಲಗ್ನ ಮಾಡುತ್ತೇವೆ ಅಂತ ಹೇಳ್ತಾರೆ. ಆಗ ಅದಕ್ಕೂ ಒಪ್ಪಿಕೊಂಡ ಗೊರವಯ್ಯ ತನ್ನ ಮಾಯಾಶಕ್ತಿಯಿಂದ ಗಂಗೆ ಮಾಳಿಯನ್ನ ಕರೆಸಿ ಇಬ್ಬರೂ ಕೂಡಿ ಎಲ್ಲಾ ಕೆಲಸವನ್ನ ಮಾಡಿ ಮುಗಿಸ್ತಾರೆ. ಇಷ್ಟಾದರೂ ಅಣ್ಣಂದಿರು ಕೊಟ್ಟ ಮಾತನ್ನ ತಪ್ಪಿ ತನ್ನ ತಂಗಿಯನ್ನ ಮದುವೆ ಮಾಡಿಕೊಡಲು ಒಪ್ಪೋದಿಲ್ಲ. ಇದರಿಂದ ಕೋಪಗೊಂಡ ಗೊರವಯ್ಯ ಕೊನೆಗೆ ತುಪ್ಪದ ಮಾಳಮ್ಮನನ್ನ ನಾಯಿಯನ್ನಾಗಿ ಮಾರ್ಪಡಿಸಿ ತನ್ನೊಂದಿಗೆ ಕರೆದುಕೊಂಡು ಹೊರಡ್ತಾನೆ. ಆಗ ಮಾಳಮ್ಮನ ಅಣ್ಣಂದಿರು ಬೆನ್ನಟ್ಟಿ ಬರ್ತಾರೆ. ಆಗ ಗೊರವಯ್ಯ ಆ ಐದು ಜನರ ಕತ್ತುಗಳಿಗೆ ಮೂರು ಮೂರು ಕವಡೆ ಕಟ್ಟಿ ಐದು ಬಟ್ಟಲು ಐದು ಡಮರುಗ ಕೊಟ್ಟು ದೋಣಿ ಸೇವೆ ಮಾಡಲು ಹೇಳ್ತಾನೆ. ನಂತರ ಮೈಲಾರಲಿಂಗ ತನ್ನ ನಿಜರೂಪವನ್ನ ತೋರಿಸಿ ಗೊರವರಿಗೆ ಮೈಲಾರಲಿಂಗನೇ ಗೊರವ ದೀಕ್ಷೆಯನ್ನ ನೀಡ್ತಾನೆ. ಇದು ಜನಪದ ಕತೆ ಹಾಗೂ ನೃತ್ಯದ ರೂಪದಲ್ಲಿ ಈಗಲೂ ಅಲ್ಲಲ್ಲಿ ಉಲ್ಲೇಖವಾಗಿದೆ. ಹೀಗೆ ಮೈಲಾರಲಿಂಗಸ್ವಾಮಿ ಹಾಲು ಮತದ ಕುರುಬರಿಗೆ ಗೊರವ ದೀಕ್ಷೆ ಕೊಟ್ಟನು ಅನ್ನೋ ಕತೆ ಇದೆ. ಇನ್ನು ದಕ್ಷಿಣ ಕರ್ನಾಟಕದ ಗೊರವರಿಗೂ ಉತ್ತರ ಕರ್ನಾಟಕದ ಗೊರವರಿಗೂ ವೇಷಭೂಷಣಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳಿವೆ. ದಕ್ಷಿಣದಲ್ಲಿ ಕಂಬಳಿ, ನಿಲುವಂಗಿ, ಕೊರಳಲ್ಲಿ ಭಂಡಾರ ಇರುವ ಹುಲಿ ಚರ್ಮದ ಚೀಲ, ಕವಡೆ ಸರ, ಹೆಗಲಲ್ಲಿ ಭಿಕ್ಷಾಪಾತ್ರೆ, ದೋಣಿ, ಕೈಯಲ್ಲಿ ಡಮರುಗ, ತ್ರಿಶೂಲ, ತಲೆಯ ಮೇಲೆ ಬಿಳಿಯ ರುಮಾಲನ್ನ ಧರಿಸುತ್ತಾರೆ. ಉತ್ತರದಲ್ಲಿ ಒಕ್ಕಳಗಂಟೆ, ರಟ್ಟೆ ಬಳೆ, ಕಾಲ್ಗೆಜ್ಜೆ, ಹುಲಿ ಚರ್ಮ, ಕವಡೆ ನಡುಪಟ್ಟಿ, ಎಲೆ ಸಂಚಿ ಮತ್ತು ಪಿಳ್ಳಂಗೋವಿ, ಕರಡಿ ಕೂದಲ ಟೋಪಿ, ಕರಿಯ ನಿಲುವಂಗಿ, ಅದರ ಮೇಲೆ ಕವಡೆ ಪಟ್ಟಿಗಳನ್ನ ಧರಿಸುತ್ತಾರೆ. ಸಾಮಾನ್ಯವಾಗಿ ಹಿರಿಯ ಮಗ ಈ ದೀಕ್ಷೆಗೆ ಅರ್ಹನಾಗಿರ್ತಾನೆ. ಈ ದೀಕ್ಷೆಯನ್ನ ಪಡೆಯುವವರು ಕುರುಬರೇ ಆಗಿರ್ತಾರೆ. ಇವರನ್ನ ದೇವರನ್ನು ಹೊತ್ತವರು ಅಂತ ಕರೀತಾರೆ. ಗುರುವಿನಿಂದ ದೀಕ್ಷೆ ಪಡೆದಾಗ ತಮ್ಮ ದೇವರುಗಳ ಹೆಸರಲ್ಲಿ ಪ್ರಮಾಣವನ್ನ ಮಾಡಬೇಕಾಗುತ್ತೆ. ಅದೇನಂದ್ರೆ, ಒಂದು ದನ ಹೋಗಿ ಒಂದು ಹೊಲದಲ್ಲಿ ಮೇಯ್ತಾ ಇದ್ರೆ ಮೇಯುತ್ತೆ ಎಂದು ಹೇಳೋ ಹಾಗಿಲ್ಲ. ಕರ ಹಾಲು ಕುಡಿದರೆ ಕುಡಿಯುತ್ತೆ ಅಂತ ಹೇಳೋದಿಲ್ಲ. ಕಾಲಿಗೆ ಚಪ್ಪಲಿಯನ್ನ ಹಾಕೋದಿಲ್ಲ. ಗಾಡಿ ಮೇಲೆ ಕೂರೋದಿಲ್ಲ. ಸರ್ಪವನ್ನ ಹೊಡೆಯೋದಿಲ್ಲ. ತಾಯಿ ತಂದೆಯನ್ನ ದೂಷಣೆ ಮಾಡೋದಿಲ್ಲ. ಹೀಗೆ ದೇವರ ಹೆಸರಲ್ಲಿ ಪ್ರಮಾಣ ವಚನವನ್ನ ಮಾಡ್ತಾರೆ. ಹಾಗೆ ಗೊರವರು ಮಾಡುವ ಸಾಮೂಹಿಕ ನೃತ್ಯವನ್ನ ಗೊರವರ ಕುಣಿತ ಅಂತ ಕರೀತಾರೆ. ಒಂದು ತಂಡದಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಜನ ಇರ್ತಾರೆ. ಕುಣಿತ ಆರಂಭಿಸುವ ಮೊದಲು ಹಿರಿಯ ಗೊರವ ಪಿಳ್ಳಂಗೋವಿ ಊದಿ ಡಮರುಗವನ್ನ ಬಾರಿಸುತ್ತಾರೆ. ಆ ನಂತರ ಡಮರುಗ ತಾಳಕ್ಕೆ ತಕ್ಕಂತೆ ಮುಂದೆಜ್ಜೆ ಹಿಂದೆಜ್ಜೆ ಹಾಕುತ್ತಾ ಉಳಿದ ಗೊರವರು ಕುಣಿತಾರೆ. ಹಾಗೆ ಇವರನ್ನ ಅನೇಕ ಭಕ್ತರು ಗೃಹ ಪ್ರವೇಶ ಸೇರಿದಂತೆ ಹಲವು ಶುಭ ಕಾರ್ಯಗಳನ್ನ ಮಾಡುವ ಮೊದಲು ಗೊರವರನ್ನ ಕರೆಸಿ ಕುಣಿತವನ್ನ ಮಾಡಿಸ್ತಾರೆ. ಇದಕ್ಕೆ ದೋಣಿ ತುಂಬುವುದು ಅಂತ ಕರೆಯಲಾಗುತ್ತೆ. ಹಾಗೆ ಪಡ್ಲಿಗಿ ತುಂಬುವುದು ವಿಶೇಷವಾಗಿರುತ್ತೆ. ಅಲ್ಲಿ ಸಣ್ಣ ದೋಣಿಯಲ್ಲಿ ಪಾಯಸ ಮತ್ತು ಹಾಲನ್ನ ಕೈಯಲ್ಲಿ ಮುಟ್ಟದೆ ಬಾಯಿಂದ ಇಡೀ ದೋಣಿಯನ್ನ ಕಚ್ಚಿಕೊಂಡು ಹಾಗೆಯೇ ಸೇವಿಸುವುದು ವಿಶೇಷವಾಗಿರುತ್ತೆ. ಇನ್ನು ಮೈಲಾರ ಲಿಂಗೇಶ್ವರ ಜಾತ್ರೆಯ ದಿನ ಕಂಚಿ ವೀರರು ಹಾಗೂ ಗೊರವರು ಹಲವು ಪವಾಡಗಳನ್ನ ಮಾಡ್ತಾರೆ. ಅದರಲ್ಲಿ ಬಗಣಿಗೂಟ ಪವಾಡ ಅಲ್ಲಿ ನೆರೆದಿದ್ದ ಎಲ್ಲ ಭಕ್ತರನ್ನ ಮಂತ್ರಮುಗ್ಧರನ್ನಾಗಿ ಮಾಡುತ್ತೆ. ಹಾಗೆ ಆ ಜಾತ್ರೆಯಲ್ಲಿ ನೆರೆದಿದ್ದ ಪ್ರತಿಯೊಬ್ಬ ಭಕ್ತರು ಒಂದೇ ಕಂಠ ಲಿಂಗೇಶ್ವರನಿಗೆ ಏಳು ಕೋಟಿ ಏಳು ಕೋಟಿ ಚಹಾಂಗ ಬಲೋ ಅಂತ ಕೂಗ್ತಾರೆ. ನೀವು ಒಮ್ಮೆ ಏಳು ಕೋಟಿ ಏಳು ಕೋಟಿ ಚಹಂಗ ಬಲೋ ಎನ್ನುತ್ತಾ ಮೈಲಾರ ಲಿಂಗೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗಿ.